GS5 TV Kannada news ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಚಿಕ್ಕೋಡಿ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್ ಇಂದು ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿರುಸಿನ ಮತಬೇಟೆ. ಚಿಕ್ಕೋಡಿಯ ಶ್ರೀ ಪರಟಿ ನಾಗಲಿಂಗೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾದ ಮತಭೇಟಿ ಯಾತ್ರೆ ಉಮ್ರಾಣಿ, ನಾಗರಮನೋಳಿ, ಶಿರಹಟ್ಟಿ, ಸರಾಪುರ, ಬೆಲ್ಲದ ಬಾಗೇವಾಡಿ ಮೂಲಕ ಮತಯಾಚನೆ ಪ್ರಾರಂಭದಲ್ಲಿದೆ. ಇಂದು ಹುಕ್ಕೇರಿ ವಿಧಾನಸಭಾ ಕ್ಷೇತ್ರ ಹಾಗೂ ಯಮಕನಮರಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಂಚಾರ ಪ್ರಗತಿಯಲ್ಲಿದೆ. Bureau report Gangadhar Shiragavi, GSY TV Kannada news, Hukkeri.
ನಿನ್ ಜೂಮ್ ಆಗೋದಿಲ್ಲ, ಸ್ವಲ್ಪ ಹಿಂದೆ ಬಾಲ ಕೈ ಹಿಂಗೆ ಮಾಡ್ರಿ, ಹಂಗಾಗೋದು ಬಾ.
ಆ ಪಕ್ಷ ಈ ಪಕ್ಷ ನೂರೆಂಟು ಪಕ್ಷ ಬಂದರು ಮರಿಬ್ಯಾಡ್ರಿ. ಆಟೋ ರಿಕ್ಷಾ, ನಮ್ಮ ಆಟೋ ರಿಕ್ಷಾ, ಶಂಭು ಕೃಷ್ಣ.
ಸರ್ವಾಂಗೀಣ ಅಭಿವೃದ್ಧಿಗಾಗಿ ಬಂಧುಗಳೇ, ಬಂಧುಗಳೇ, ಆತ್ಮೀಯ ಬಂಧುಗಳೇ, I A S ಅಧಿಕಾರಿ, ನಿವೃತ್ತ I A S ಅಧಿಕಾರಿ ಶಂಭು ಕೃಷ್ಣ ಕಲ್ಲೋಳ್ಕರ್ ಅವರ ಆಟೋ ರಿಕ್ಷಾದ ಗುರುತಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ.